ಈ ಜಮಖಂಡಿ ಅಂತಂದ್ರ ಇದೊಂದು ಆಧ್ಯಾತ್ಮದ ತವರೂರಿದ್ದಂಗ. ನಮ್ಮ ಭಾರತದ ಒಂದು ಆತ್ಮವೇ ಆಧ್ಯಾತ್ಮ. ಆಧ್ಯಾತ್ಮವಿಲ್ಲದ ವಿದ್ಯೆ ರಾಮನಿಲ್ಲದ ಅಯೋಧ್ಯೆ ಅಂತ ಒಬ್ಬ ಕವಿ ಹೇಳತ್ತಾನ. ನಮ್ಮ ಭಾರತದ ಒಂದು ಮೂಲ ತಳದಿ ಯಾವ್ದತ್ತಂದ್ರ ಅದು ಆಧ್ಯಾತ್ಮ. ಅದ್ರೊಳಗೂ ವಿಶೇಷ ಅಂತಂದ್ರ ಅದು ನಮ್ಮ ಜಮಖಂಡಿ ಅಂತಕ್ಕಂಥದ್ದು ಅರ್ಥ ಮಾಡ್ಕೋ. ಯಾಕಂದ್ರ ಸಿದ್ದೇಶ್ವರ ಸ್ವಾಮಿಗಳು, ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಈ ಕಡೆ ಜಮಖಂಡಿ ಭಾಗಕ್ಕೆ ಏನಾದ್ರೂ ಬಂದ್ರ ಅಂದ್ರ ಈ ಭೂಮಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಈ ಭೂಮಿಗೆ ಬರ್ತಿರೋದಂತ ಜಮಖಂಡಿ. ಅಟ್ಟ ಪವಿತ್ರವಾದ ನೆಲ ಇದು. ಹಲವಾರು ಮಹಾತ್ಮರು ಪಾದವನಿಟ್ಟ ನೆಲ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರ. ಹಂಗ ಹಲವಾರು ಮಹಾತ್ಮರು ಜನ್ಮ ತಾಳಿರ್ತಕ್ಕಂಥ ತವರ ಭೂಮಿ ಅದು ನಮ್ಮ ಜಮಖಂಡಿ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದ್ರಾಗ ಇವತ್ತು ವಿಶೇಷವಾಗಿ ಈ ಪ್ರಭಾತ್ ನಗರ ಬಹಳ ಭವ್ಯವಾಗಿ ನೀವೆಲ್ಲರೂ ಕೂಡ ಸ್ವಾಗತ ಮಾಡ್ಕೊಂಡ್ರಿ. ನಾ ಮೊದ್ಲ ನಮ್ಮ ರವಿ ತೇಲಿ ಅವರು, ನಮ್ಮ ಕೃಷ್ಣಾಜಿ ಅವರು ನಾವು ಭೇಟಿಯಾಗಿ ಕಾರ್ಯಕ್ರಮ ರೂಪ್ರವೇಶ ಕೇಳಾಕ್ ಬಂದಿದ್ರು. ಅವ್ರಿಗೆ ಹೇಳಿದೆ, ಅಜ್ಜೋರ ನಿಮ್ ಹಿಂಗ್ ಸ್ವಾಗತ ಮಾಡ್ಕೋಬೇಕು. ಅವ್ರಿಗೆ ಒಂದ ಮಾತು ಹೇಳಿದೆ, ನಮ್ಮನ್ನ ಸ್ವಾಗತ ಮಾಡ್ಕೋರಿ, ಹಿಂಗ್ ಹೂ ಒಗದ್ ಕೇಸಿಂದ ದೊಡ್ಡ ಚೇರ್ ಹಾಕಿ ಕೇಸಿಂದ ಒಟ್ಟ ಸ್ವಾಗತ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ಯಾವಾಗ್ಲೂ ನಾವು ಬಯಸಂಗಿಲ್ಲ. ಯಾಕಂದ್ರ ನಾವು ಸನ್ಯಾಸಿ, ನಾವು ಮೊದ್ಲ ಎಲ್ಲವನ್ನು ತ್ಯಾಗ ಮಾಡಿ ಸನ್ಯಾಸಿ ಆಗಿರ್ತೇವೆ. ಮತ್ ನೀವ್ ಇದನ್ನ ಮಾಡಕತ್ತೀರ ಅಂದ್ರ ಮತ್ ನಿಮಗ ನಮಗ ಸಂಸಾರಿಗಳಿಗೆ ಸನ್ಯಾಸಿಗಳಿಗೆ ಏನು ಫರಕ ಅನ್ಸಂಗಿಲ್ಲ. ಅದಕ್ಕೆ ಇದು ಯಾವ್ದು ಬೇಡ, ಸುಮ್ಮನೆ ಸರಳ ಇದ್ದು ಬಿಡೋದು ಈ ಜೀವನದೊಳಗ. ಇವತ್ತಿನ ವಿಷಯನ ಅದು. ನೀವೆಲ್ಲ ಭಕ್ತಿಯಿಂದ ಇಟ್ಟು ಸ್ವಾಗತ ಮಾಡ್ರಿ ಅಂತ ತಿಳ್ಕೊಂಡು ಸುಮ್ ಬಂದೆ ನಾನು. ಇವತ್ತಿನ ವಿಷಯ ಅದ್ಭುತವಾದ ವಿಷಯ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಇದನ್ನ ಯಾರು ಬರೀತಾರತ್ತಂದ್ರ ಅಲ್ಲಮ ಪ್ರಭುದೇವರು ಬರೀತಾರೆ. ಜ್ಞಾನ ಅವರು ಕೂಡ ನಮ್ಮ ಜಮಖಂಡಿ ಈ ಭಾಗದೊಳಗ ಹಲವಾರು ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಹೋಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು. ಅವರ ಬರುವಿಕೆಗಾಗಿ 12ನೇ ಶತಮಾನದೊಳಗ ಸಾಕ್ಷಾತ್ ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಕ್ಕಂಥ ಅಣ್ಣ ಬಸವಣ್ಣ ಯಾರ ಬರುವಿಕೆಗಾಗಿ ಕಾಯ್ತಾ ಇರ್ತಾನ ಅಂತಂದ್ರ ಅದು ಅಲ್ಲಮ ಪ್ರಭುದೇವರ ಬರುವಿಕೆಗಾಗಿ ಕಾಯ್ತಾ ಇರ್ತಾನ. ಅಲ್ಲಮ ಪ್ರಭುದೇವರ ಅಂತಂದ್ರ ಯಾರತ್ತಂದ್ರ ಶಿವಯೋಗದೊಳಗ ಆತ್ಮಜ್ಞಾನದೊಳಗ ಐಕ್ಯ ಸ್ಥಳದೊಳಗ ಏರಿರ್ತಕ್ಕಂಥ ಒಬ್ಬ ಅಪರೂಪದ ಶರಣರ ಅಂತಂದ್ರ ಅದು ಅಲ್ಲಮ ಪ್ರಭುದೇವರು ಅಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂತ ಅಲ್ಲಮ ಪ್ರಭುದೇವರು ಬರೆದಿರ್ತಕ್ಕಂಥ ವಚನ ಇದು. ಮಣ್ಣು ನಿನ್ನದಲ್ಲ, ಒಣ್ಣು ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಅಲ್ಲಮ ಪ್ರಭುದೇವರು ಸುಂದರವಾದ ಲೈನ್ಗಳನ್ನ ಬರೀತಾರೆ. ಮಣ್ಣು ನಿನ್ನದಲ್ಲ. ಇವತ್ ನಾವ್ ಏನ ಗಳಸಾಕ್ತೇವಲ್ಲ ಈ ಮಣ್ಣು, ಈ ಮಣ್ಣು ಏನದಲ್ಲ, ಆಸ್ತಿ ಮ್ಯಾಗ ಆಸ್ತಿ ಹಿಡಿಯಾಕತ್ತೇವಲ್ಲ, ಇದು ನಮ್ದಲ್ಲ. ಇದು ಒಂದಲ್ಲ ಒಂದು ದಿನ ನಾವು ಸತ್ತ ಮೇಲೆ ಮುಗ್ದೋತ್. ಇವತ್ ನಾವ್ ಎಟ್ಟ ಕೋಟಿಗಟ್ಲೆ ಆಸ್ತಿ ಗಳಿಸಿದ್ರು ಕೂಡ, 30-40 ಸೈಟ್ನೊಳಗ ಎಟ್ಟ ದೊಡ್ಡ ಮನಿ ಕಟ್ಟಿದ್ರು ಕೂಡ, ನಮ್ಮ ಶಾಶ್ವತವಾದ ಆಸ್ತಿ ಎಟ್ಟತ್ತಂದ್ರ ಅದು 3 ಬೈ 6 ಅಟ್ಟ ನಮ್ಮ ಶಾಶ್ವತವಾದ ಆಸ್ತಿ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಟ್ಟು ಕೋಟಿಗಟ್ಲೆ ಆಸ್ತಿ ಗಳಿಸಿದ್ರು ಕೂಡ ನಮ್ಮ ಶಾಶ್ವತ ಆಸ್ತಿ ಎಷ್ಟು? 3 ಬೈ 6. ಅದಕ್ಕೆ ನಾವ್ ಇದ್ದಾಗ ಇಟ್ಟ ಆಸ್ತಿ ಗಳಿಸಿನ ಅಂತ ತಿಳ್ಕೊಂಡ ಬಹಳ ಅಹಂಕಾರದಿಂದ ನಾವು ಯಾರು ಕೂಡ ಮೆರ್ಯಾಕ್ ಹೋಗ್ಬಾರ್ದು. ಯಾಕಂದ್ರೆ ಒಂದಿಟ್ಟು ಈಗ ನೋಡಿರ್ಬೋದು ನೀವು, ಸ್ವಲ್ಪ ಜಾಗ ಹಿಡಿದ್ರಂದ್ರ ಅವ್ರ ಹಿಡಿಯೋರ ಯಾರಿಲ್ಲ ಈ ಜಗತ್ತಿನೊಳಗ. ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಸ್ಟಾರ್ಟ ಹೌದಿಲ್ಲ? ನೀವೆಲ್ಲ ನೋಡಿರ್ತಾರ. ನಾವು ಬರೇ ಸ್ವಲ್ಪ ಆಸ್ತಿ ಗಳಿಸಿದ ಮ್ಯಾಗ ನಮಗ ಅಹಂಕಾರ ಬಂದ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತೇವಿ. ಅವ್ರಿಗೆ ಒಂದ ಉತ್ತರ ಹೇಳ್ಬೇಕು ನೀವೆಲ್ಲ. ಯಾರು ಬಾಳ ಅಹಂಕಾರದಿಂದ ನನ್ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಾರಲ್ಲ, ಅವ್ರಿಗೆ ಒಂದ ಉತ್ತರ ಹೇಳ್ಬೇಕು, 3 ಗುಂಡ್ಲೆ 6. ಅರ್ಥ ಆತ? ನನ್ ಮುಂದೆ ಯಾರು ನಿಮ್ ಬಾಯಾಗ ಬರ್ಬೇಕದು, ಈ ಸತ್ಯ ಗೊತ್ತಾಗ್ಬೇಕ. ನನ್ ಮುಂದೆ ಯಾರು, ಇದು ಒಂದ ಸತ್ಯ ನೋಡಿ. ನಾ ಇವತ್ತು ಎಟ್ಟ ಆಸ್ತಿ ಗಳಿಸಿ ಮನಿ ಮ್ಯಾಗ ಮನಿ ಕಟ್ಟಿ ಕೇಸಿಂದ ಎಷ್ಟಿದ್ರು ಕೂಡ ನಾವು ಶಾಶ್ವತವಾಗಿ ಮಲ್ಕೊಳ್ಳುವಂತ ಜಾಗ ಎಷ್ಟಂತಂದ್ರ ಅದು 3 ಬೈ 6 ಅಷ್ಟ ಜಾಗ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇಂಥ ಸತ್ಯ ಹೇಳ್ದಾಗೂ ಚಪ್ಪಾಳೆ ತಟ್ಬೇಕು ನೀವು, ಹಂಗ ಕುಂದ್ರಬಾರ್ದು. ಯಾಕಂದ್ರ ಚಪ್ಪಾಳೆ ತಟ್ಟಿದ್ರ ಒಂದ್ 3 ಲಾಭ ಅದಾವ. ನಡ್ಬರ್ಕ್ ಹಿಂಗ್ ಚಪ್ಪಾಳೆ ತಟ್ಟಿದ್ರ 3 ಲಾಭ ಅದಾವ. ಒಂದನೇ ಲಾಭ ಯಾವ್ದತ್ತಂದ್ರ ನಿಮ್ಮ ಆಜು ಬಾಜು ಸೊಳ್ಳೆ ಬಂದಿದ್ವು ಅಂದ್ರ ವಾಕ ಒಂದನೇ ಲಾಭ. ಎರಡನೇ ಲಾಭ ಯಾವ್ದತ್ತಂದ್ರ ಯಾರ ಆಜು ಬಾಜು ಮಲ್ಕೊಂಡಿದ್ರಂದ್ರ ಎಚ್ಚರಕ್ಕ. ಮೂರನೇ ಲಾಭ ಯಾವ್ದತ್ತಂದ್ರ BP sugar ಇದ್ರ ಕಡಿಮೆ ಆಗ್ತಾವ. ಡಾಕ್ಟರ್ಗಳಿಗೆ ಕೇಳಿರ್ಬೇಕಾದ್ರ ಅವ್ರು ಹೇಳ್ತಾರ. ಮತ್ ಹಿಂಗ ಹೇಳಿನ ಅಂತ ತಿಳ್ಕೊಂಡು ಅಜ್ಜರ BP sugar ಕಡಿಮೆ ಆಕ್ಕದ ಅಂತ ತಿಳ್ಕೊಂಡು ಮತ್ ಮನ್ಯಾಗ ರಾತ್ರಿ ಬೆಳತನ ಚಪ್ಪಾಳೆ ಹೊಡೆದ ಕೇಸಿಂದ ನಿದ್ದಿ ಕೆಡ್ಸಿರಂತೀನಿ ಎಲ್ಲಾರು. ಎಲ್ಲಿ ಚಪ್ಪಾಳೆ ತಟ್ಬೇಕು ಅಲ್ಲಿ ಅಟ್ಟ ತಟ್ಬೇಕು, ಎಲ್ಲಿ ನಗಬೇಕು ಅಟ್ಟ ನಗಬೇಕು, ಎಲ್ಲಿ ಅಳ್ಬೇಕು ಅಟ್ಟ ಅಳ್ಬೇಕು. ಎಲ್ಲಾ ಕಡೆ ನಕ್ಕೋತ ಕುಂದ್ರಬಾರ್ದು. ಎಲ್ಲಿ ನಗಬೇಕು ಅಟ್ಟ. ಇಂಥ ಕಾರ್ಯಕ್ರಮದಾಗ ಇದ್ದಾಗ ನಕ್ ಬಿಡ್ಬೇಕು, ಮನಸ್ ಬಿಚ್ಚಿ ನಕ್ ಬಿಡ್ಬೇಕು. ಹಂಗ ನಗೋದ್ರಿಂದನೂ ಎಷ್ಟೋ ರೋಗ ರುಜಿನಗಳು ಕಡಿಮೆ ಆಗ್ತಾವ. ಇವತ್ತು ಸಣ್ಣ ಸಣ್ಣ ವಯಸ್ಸಿನೊಳಗ ಏನಾಗಕತ್ತಾವ, ಹೃದಯಾಘಾತ ಆಗಕತ್ತಾವ.
13-14 ವಯಸ್ಸದ ಸಣ್ಣ ಬಾಲಕರಿಗೆ ಇವತ್ತಿನ ದಿವಸ ಹೃದಯಾಘಾತ ಆಗಾಕತ್ತಾವ. ಯಾಕೆ ಆಗಾಕತ್ತಾವ ಅಂತಂದ್ರ, ಡಾಕ್ಟರ್ಗಳಿಗೆ ನೀವೆಲ್ಲ ಪ್ರಶ್ನೆ ಮಾಡಿದ್ರ ಈಗ ಸಣ್ಣ ಸಣ್ಣವ್ರಿಗೆ ಕ್ಯಾನ್ಸರ್ಗಳು ಬರಾಕತ್ತಾವ, ಹೃದಯಾಘಾತ ಬರಾಕತ್ತಾವ. ಯಾಕೆ ಬರಾಕತ್ತಾವ ಅಂತ ಒಂದ ಮಾತು ಕೇಳಿದ್ರ ಅತಿ ಚಿಂತೆ ಮಾಡೋದ್ರಿಂದ ಇಂಥ ರೋಗಗಳು ಬರ್ತಾವ ಅಂತ ಹೇಳ್ತಾರೆ ಡಾಕ್ಟರ್ಗಳು. ಅದಕ್ ಬಾಳ ಯಾವ್ದು ಚಿಂತೆ ಮಾಡಕ್ ಹೋಗ್ಬಾರ್ದು, ಆರಾಮ್ ಇದ್ದು ಬಿಡೋದು ಜೀವನದೊಳಗ್ ನಿಶ್ಚಿಂತ. ಅದಕ್ಕೆ ಈ ವಚನದ ಅರ್ಥ ಇವತ್ತಿನ ದಿವಸ ನಿಮ್ ಓಣಿಗ್ ಬಂದ್ ಹೇಳಾಕತ್ತ ನಾವು. ಯಾವ್ದು ನಮ್ಮ ಜೊತೆ ಬರ್ತಕ್ಕಂಥದ್ದು ಯಾವ್ದು ಇಲ್ಲ. ಮಣ್ಣು ಬರ್ತದ, ಮಣ್ಣು ಬರಂಗಿಲ್ಲ, ಇದು ನಮ್ಮಿಂದ ಬರಂಗ ಇಲ್ಲ. ನಾವು ಸತ್ತ ಮೇಲೆ ಏನು ತಗೊಂಡು ಹೋಗಲ್ಲ, ಖಾಲಿ ಕೈಲಿನೇ ಬಂದವಿ, ಖಾಲಿ ಆತ್ಮೆ ಆಯತೆ, ಖಾಲಿ ಆತ್ಮೆ ಜಾಯತೆ. ಅಷ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲರೂ ಸಹಿತ. ಅಲೆಕ್ಸಾಂಡರ್ ಕತಿ ಕೇಳಿರ್ಬೋದು ನೀವು. The great Alexander ಇಡೀ ಜಗತ್ತನ್ನೇ ಗೆದ್ದ. ಗೆದ್ದಿರ್ತಕ್ಕಂಥ ಅಲೆಕ್ಸಾಂಡರ್ ಇಡೀ ಜಗತ್ತು ಗೆದ್ದ, ಕೋಟಿಗಟ್ಲೆ ಆಸ್ತಿ ಖರೀದಿ ಮಾಡಿದ. ಅವ ಕೊನೆಗೊಂದು ಮಾತು ಹೇಳಿ ಹೋಗ್ತಾನ, ತನ್ನ ಸೇನಾಧಿಪತಿಗೆ ಹೇಳ್ತಾನಂತ. ಅಲೆಕ್ಸಾಂಡರ್ ಹೇಳ್ತಾನ ತನ್ನ ಸೇನಾಧಿಪತಿಗೆ ಮೂರ್ ಮಾತು ಹೇಳ್ತಾನ. ಏನ್ ಹೇಳ್ತಾನ ಅಂತಂದ್ರ, ಸೇನಾಧಿಪತಿ, ನಾ ಏನಾದ್ರೂ ಸತ್ನತ್ತಂದ್ರ ನಾ ಸತ್ ಮ್ಯಾಗ ಮೂರು ಕಾರ್ಯಗಳನ್ನು ನೀ ಈಡೇರ್ಸ್ಬೇಕಂತ ತಿಳ್ಕೊಂಡು ಅಲೆಕ್ಸಾಂಡರ್ ತನ್ನ ಸೇವಕರಿಗೆ ಹೇಳ್ತಾನ. ಅವಾಗ ಏನು ಅಂತ ಕೇಳಿದಾಗ ರಾಜ ಹೇಳ್ತಾನ, ಒಂದನೇ ಮಾತೇನಂತಂದ್ರ, ನಾ ಸತ್ ಮೇಲೆ ನೀ ಏನ್ ಮಾಡ್ಬೇಕಂತಂದ್ರ ನನ್ನ ಸುತ್ತಮುತ್ತ ಯಾರ್ ನಿಂತ್ಕೋಬೇಕಂದ್ರ ಕೇವಲ ವೈದ್ಯರೇ, ಡಾಕ್ಟರ್ಗಳೇ ನಿಂತ್ಕೋಬೇಕಂತ ತಿಳ್ಕೊಂಡು ಒಂದನೇ ಮಾತು ಹೇಳಿದ. ಅವಾಗ ಎರಡನೇ ಮಾತು ಹೇಳಿದ, ನನ್ನ ಸತ್ತ ಮೇಲೆ ನನ್ನ ಶವ ಪೆಟ್ಟಿಗೆ ಏನಿರ್ತದಲ್ಲ, ಆ ಶವ ಪೆಟ್ಟಿಗೆಯಿಂದ ನನ್ನ ಎರಡು ಕೈಗಳನ್ನು ಸಹಿತ ಹೊರಗಡೆ ಇಡಬೇಕಂತ ತಿಳ್ಕೊಂಡು ಎರಡನೇ ಮಾತು ಹೇಳಿದ. ಮೂರನೇ ಮಾತು ಹೇಳಿದ, ನಾ ಸತ್ ಮೇಲೆ ಏನ್ ಮಾಡ್ಬೇಕಂತಂದ್ರ ನನ್ನ ಏನು ಶವಯಾತ್ರೆ ಮಾಡ್ತಿರ್ತಾರಲ್ಲ, ನಾ ಗಳಿಸಿರ್ತಕ್ಕಂತ ಬಂಗಾರ ಎಲ್ಲವೂ ಸಹಿತ ಏನ್ ಮಾಡ್ಬೇಕಂದ್ರ ನನ್ನ ಮುಂದೆ ಎಲ್ಲ ಚಲ್ಕೋತ ಹೋಗ್ಬೇಕಂತ ತಿಳ್ಕೊಂಡು ಮೂರು ಮಾತ ಅಲೆಕ್ಸಾಂಡರ್ ಹೇಳಿದ. ಅವಾಗ ಸೇನಾಧಿಪತಿ ಆಶ್ಚರ್ಯ ಆದ, ರಾಜಾಗೇನ್ ತಲಿ ಕೆಟ್ಟದೇನ, ಅವ ಗಳಿಸಿರ್ತಕ್ಕಂತ ಎಲ್ಲಾ ಆಸ್ತಿ ಮುಂದೆ ಚೆಲ್ ಅಂತನಲ್ಲ, ಇವನಿಗೇನ್ ತಲಿ ಕೆಟ್ಟದೇನ ಅಂತ ತಿಳ್ಕೊಂಡು ಅವಾಗ ಸೇನಾಧಿಪತಿ ಅಲೆಕ್ಸಾಂಡರ್ ಕೇಳ್ತಾನಂತ, ಇಂಥ ಹುಚ್ಚ ಕಾರ್ಯಗಳು ಯಾಕೆ ನೀವು ಆಸೆ ಇಟ್ಕೊಂಡ್ರಿ ಅಂತ ತಿಳ್ಕೊಂಡು ಆ ಕೇಳಿದಾಗ ಅಲೆಕ್ಸಾಂಡರ್ ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾನಂತ. ನಾವೆಲ್ಲರೂ ಕೂಡ ಲಕ್ಷ ಕೊಡಬೇಕು. ಬಹಳ ಕಿಮ್ಮತ್ತಿನ ಮಾತೇನ್ ಹೇಳ್ತಾನಂದ್ರ, ಒಂದನೇ ಮಾತೇನ್ ಹೇಳಿದವ, ನನ್ನ ಸುತ್ತಮುತ್ತ ಕೇವಲ ಡಾಕ್ಟರ್ಗಳೇ ಇರಬೇಕು. ಯಾಕೆ ಈ ಮಾತು ಹೇಳಿದ್ನಂತಂದ್ರ, ನಾ ಎಂತ ಜಗತ್ತು ಗೆದ್ದಿರ್ತಕ್ಕಂಥ ಅಲೆಕ್ಸಾಂಡರ್, ಎಂತ ಡಾಕ್ಟರ್ಗಳಿದ್ರು ಕೂಡ ಹಣೆ ಬರದೊಳಗೆ ಈ ಕ್ಷಣದೊಳಗ ಸಾಯ್ಬೇಕಂತ ಬರ್ದಿದ್ರ ಎಂತ ಡಾಕ್ಟರ್ ಇದ್ರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸತ್ಯ ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು. ಅದಕ್ಕೆ ನನ್ನ ಸುತ್ತಮುತ್ತ ಯಾರು ನಿಂತ್ಕೋಬೇಕು? ಡಾಕ್ಟರ್ಗಳೇ ನಿಂತ್ಕೋಬೇಕಂತ. ಹಣೆ ಬರದೊಳಗ ಈ ಕ್ಷಣದೊಳಗ ಹೋಗ್ಬೇಕಂತ ಬರ್ದಿತ್ತಂದ್ರ ಅದು ಯಾರ ಕೈಯಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಂತ ಕೋಟ್ಯಾಧೀಶರಲ್ಕ ಎಂತ ವೈದ್ಯ ನಮ್ಗೆ ಚೆಕ್ ಮಾಡಲ್ಲಕ ಈ ಕ್ಷಣದೊಳಗ ಹೋಗ್ಬೇಕಂದ್ರ ಅದು ಯಾರ. ಹಿಂಗ ಒಬ್ಬ ಏನ್ ಮಾಡಿದ, ಬಾಳ ಆಸ್ತಿ ಗಳಿಸಿದ್ದ. ಬಾಳ ಆಸ್ತಿ ಗಳಿಸಿದ ಮೇಲೆ ಅವ ಒಟ್ಟ ಅದನ್ನ ಖರ್ಚ ಮಾಡಿಲ್ಲ, ಕೆಟ್ಟ ಜಿಪುಣತನ ಮಾಡ್ಕೋತ ಬಂದಿದ. ಅವಾಗ ಯಮ ಬಂದ. ಯಮ ಬಂದ್ ಹೇಳಿದ, ನಿನ್ನ ಆಯುಷ್ ಮುಗಿದೈತಿ ಮಗನ, ನನ್ನ ಜೊತೆ ಬಾ, ನಿನ್ನ ಕರ್ಕೊಂಡು ಹೋಗಾಕ್ ಬಂದಿನ ಅಂದ. ಅವಾಗ ಆ ಜಿಪುಣಿಗೆ ಆಶ್ಚರ್ಯ, ಅಲ್ಲ ಇಷ್ಟು ವರ್ಷ ನಾ ಆಸ್ತಿ ಗಳಿಸಿನಿ, ಒಂದ್ ದಿನಾನು ಅನುಭವಿಸಿಲ್ಲ, ನನಗ್ ಒಂದ್ ದಿನ ಟೈಮ್ ಕೊಡು, ಒಂದ ದಿನ ಟೈಮ್ ಕೊಡು, ಇವತ್ತೆಲ್ಲ ಅನುಭವಿಸಿ ನಿನ್ ಜೊತೆ ನಾನ್ ನಾಳೆ ಬರ್ತೀನಿ ಅಂತ ಆ ಯಮ ಆ ವ್ಯಕ್ತಿಗೆ ಹೇಳಿದ. ಅವಾಗ ಯಮ, ಒಂದ್ ದಿನ ಅಲ್ಲ ಮಗನ, ಒಂದ್ ಕ್ಷಣ ನಿನಗ ಬಿಡಂಗಿಲ್ಲ, ಈ ಸದ್ದ ನನ್ನ ಜೊತೆ ಬಾ ಅಂದ. ಆಯ್ತಪ್ಪ, ನೀವ್ ಒಂದ್ ಕ್ಷಣನೂ ಬಿಡಲ್ಲ, ಈ ಸದ್ದ ನಿನ್ನ ಜೊತೆ ಬರ್ತೀನಿ ಅಂತ ಬಾ ನಮ್ಮ ಮನೆಗೆ. ಬಾಳ ಬರೀ ಎಣ್ಣ ಒಯ್ದ್ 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 ನಿನಗ್ ಸಾಕಾಗ್ಬಿಟ್ಟದ, ಒಂದ್ ಕ್ಷಣ ನಮ್ಮ ಮನಿಗ್ ಬಾ ಅಂತ ತಿಳ್ಕೊಂಡ ಆ ಯಮನಿಗೆ ಮನಿಗ್ ಕರೆದ. ಮನಿಗ್ ಒಳಗ್ ಬಂದ ಯಮ. ಯಮ ಬಂದಗಳನ್ನೇ ಆ ಮನುಷ್ಯ ಏನ್ ಮಾಡಿದ ಅಂದ್ರೆ ಯಮನಿಗೆ ಏನ್ ಮಾಡಿದ, ಒಂದು ಲೋಟ ಮಜ್ಗಿ ಕೊಟ್ಟ. ಮಜ್ಗಿ ಕೊಟ್ಟ. ಆ ಮಜ್ಗಿ ಒಳಗ ಏನ್ ಮಾಡಿದ್ನಂತಂದ್ರ ಚಾಣಾಕ್ಷ ಮನುಷ್ಯ ಆ ಮಜ್ಗಿ ಒಳಗ ಏನ್ ಮಾಡಿದ, ನಿದ್ದಿ ಗುಳಿಗೆ ಹಾಕಿ ಕೊಟ್ಟ. ನಿದ್ದಿ ಗುಳಿಗೆ ಹಾಕಿಸಿಂದ ಆ ಯಮನಿಗೆ ಕೊಟ್ಟ. ಯಮ ಏನ್ ಮಾಡಿದ, ಇವನ್ ಒಯ್ಬೇಕಂತ ಏನು ಫಸ್ಟ್ ಹೆಸರು ಇವಂದಿತ್ತಲ್ಲ ಅದನ್ನ ಇಟ್ಕೊಂಡ ಆ ಮಜ್ಗಿ ಕುಡುದ ನಿದ್ದೆ ಹತ್ತಿ ಮಕ್ಕೊಂಡ್ಬಿಟ್ಟ. ಅರ್ಧ ತಾಸ ಆರಾಮ್ ನಿದ್ದೆ ಹತ್ತು. ಅವಾಗ ಈ ಮನುಷ್ಯ ಏನ್ ಮಾಡಿದ್ನಂತಂದ್ರ ಇವಂದು ಫಸ್ಟ್ ಹೆಸರು ಏನಿತ್ತಲ್ಲ ಅದನ್ನ ಘಾಟ್ ಹಾಕಿ ಏನ್ ಮಾಡಿದ, ಲಾಸ್ಟ್ ಇವನ್ ಹೆಸರು ಬರ್ದ. ಅವಾಗ ಒಂದ್ ತಾಸ ಆದ್ಮ್ಯಾಗ ಯಮ್ನಿಗೆ ಎಚ್ಚರ ಆತ. ಎಚ್ಚರಾಗಿ ಆ ಮನುಷ್ಯಗಂದ, ಅಲ್ಲ ನಾ ಬರೀ ಇಷ್ಟು ದಿವಸ ಎಣ ಒಯ್ದ್ ಒಯ್ದು ರೆಸ್ಟ್ ಇಲ್ಲಾರ್ದಂಗ ಆಗ್ಬಿಟ್ಟಿತ್ತು ನನಗ, ಒಟ್ಟಾರೆ ನಿನ್ನಿಂದ ಇವತ್ತು ಬಹಳ ಚಂದ ರೆಸ್ಟ್ ಮಾಡಿದೆ ನಾನು, ನನಗಿವತ್ತು ಬಹಳ ಸಂತೋಷ ಆಗೈತ, ಸಂತೋಷ ಆಗಿ ನಿನ್ನ ಮ್ಯಾಲೆ ಬಹಳ ಪ್ರೀತಿ ಅಂದ್ರ ಬಹಳ ಪ್ರೀತಿ ಬಂದ್ಬಿಟ್ಟದ. ಅದಕ್ಕ ನಾ ಏನು ವಿಚಾರ ಮಾಡೀನಿ ಅಂತಂದ್ರ ನಿನ್ನ ಮ್ಯಾಲೆ ಬಹಳ ಪ್ರೀತಿ ಬಂದ ಫಸ್ಟ್ ನಿಂದ ಒಯ್ಯಂಗಿಲ್ಲ, ಲಾಸ್ಟ್ ನಿಂದ ಒಯ್ತೀನಿ ಅಂದ ಅವ. ಲಾಸ್ಟ್ ಯಾರ್ದ ಹೆಸರಿತ್ತು? ಅರ್ಥ ಇಷ್ಟ ಮಾಡ್ಕೊಳ್ಬೇಕ. ಹಣೆ ಬರದೊಳಗೆ ಈ ಟೈಮ್ದೊಳಗೆ ಹೋಗ್ಬೇಕಂತ ಬರ್ದಿತ್ತಂದ್ರ ಅದು ಯಾವ ಯಮನಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವಾಗ ಡಾಕ್ಟರ್ಗಳೇ ನಿಂತ್ಕೋಬೇಕಂದ.
ನೆಕ್ಸ್ಟ್ ಹೇಳಿದ, ನನ್ನ ಕೈಗಳನ್ನು, ಎರಡು ಕೈಗಳನ್ನು ಶವ ಪೆಟ್ಟಿಗೆಯಿಂದ ಹೊರಗಡೆ ಇಡು ಅಂತ ಹೇಳಿದ. ಯಾಕಂತ ಕೇಳಿದಾಗ ಅವಾಗ ರಾಜ ಹೇಳತ್ತಾನಂತ, ನಾ ಬರುವಾಗೂ ಸಹಿತ ಈ ಜಗತ್ತಿಗೆ ತಾಯಿಯ ಗರ್ಭದಿಂದ ಹೊರಗಡೆ ಬರುವಾಗ ಖಾಲಿ ಕೈಲಿನೇ ಬಂದಿನಿ, ಭೂಗರ್ಭಕ್ಕೆ ಹೋಗುವಾಗೂ ಸಹಿತ ಈ ರಾಜ ಖಾಲಿ ಕೈಲಿನೇ ಹೊಂಟಾನಂತಕ್ಕಂಥ ಸತ್ಯ ಈ ಜಗತ್ತಿಗೆ ಗೊತ್ತಾಗ್ಬೇಕು, ಅದಕ್ಕೆ ಶವ ಪೆಟ್ಟಿಗೆಯಿಂದ ನನ್ನ ಕೈಗಳನ್ನು ಹೊರಗಡೆ ಇಡು ಅಂದ. ಮೂರನೇದೇನ್ ಹೇಳಿದ, ನಾ ಗಳಿಸಿರ್ತಕ್ಕಂಥ ಏನು ಬಂಗಾರ ಐತಿ, ದುಡ್ಡದ ಎಲ್ಲ ನನ್ನ ಮುಂದೆ ಚೆಲ್ಲಂದ. ಅದನ್ನ ಯಾಕಂತ ಕೇಳಿದಾಗ ಅವಾಗಂದ, ನಾ ಗಳಿಸಿರ್ತಕ್ಕಂಥದ್ದು ಸಹಿತ ಇಲ್ಲೇ ಬಿಟ್ಟು ಹೊಂಟಿನಿ ಅಂತಕ್ಕಂಥ ಸತ್ಯ ಗೊತ್ತಾಗ್ಬೇಕು, ಅದಕ್ಕೆ ನನ್ನ ಮುಂದೆ ಎಲ್ಲ ಬಂಗಾರ ಎಲ್ಲ ಚೆಲ್ಲ ಅಂತ ಆ ರಾಜ ಹೇಳಿದ. ಅದಕ್ಕೆ ಈ ದೃಷ್ಟಾಂತದ ಮುಖಾಂತರ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲರೂ ಸಹಿತ, ಮಣ್ಣು ಶಾಶ್ವತವಲ್ಲ, ಒಣ್ಣು ಗಳಿಸಿರ್ತಕ್ಕಂಥ ಬಂಗಾರ ಅದು ಶಾಶ್ವತವಲ್ಲ. ನಾವ್ ಇವತ್ತು ಬಂಗಾರದ ಮೇಲೆ ಎಷ್ಟು ಮೋಹ ಐತಿ, ನಾವಿಟ್ಟು ಮೋಹ ಇಟ್ಟು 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 ಇವತ್ತು ಬಂಗಾರ 50,000 ಇಟ್ಟಿದ್ 1 ಲಕ್ಷಕ್ಕೆ ಬಂದದ. ಅದ್ರಾಗ ಇವ್ರಕ್ಕಿಂತ ಜಾಸ್ತಿ ಮೋಹ ಯಾರಿಗತ್ತಂದ್ರೆ ಹೆಣ್ಮಕ್ಳಿಗೆ. ಬಂಗಾರ ಅಂದ್ರ ಪಂಚಪ್ರಾಣ ಈ ಕಾಲೋನಿಯವ್ರಿಗೆಲ್ಲ. ಮತ್ತ ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಬಗ್ಗೆ ಏನೂ ಹೇಳಂಗಿಲ್ಲ. ನಾ ಆ ಕಡೆದು ಹೇಳಾಕತ್ತೀನಿ, ಆ ಕಡೆ ಉತ್ತರ ಪ್ರದೇಶದ ಕಡೆ ಹೇಳಾಕತ್ತೀನಿ. ಆ ಕಡೆ ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಕೆಟ್ಟ ಮೋಹ. ಇಲ್ಲಿ ಯಾರು ಹಂಗಿಲ್ಲ, ಭಾಳ ನಿರ್ಲಿಪ್ತ ನೀವೆಲ್ಲರೂ. ಅದಕ್ಕ ಬಂಗಾರ ಹೆಣ್ಮಕ್ಳಿಗೆ ಜಾಸ್ತಿ ಯಾಕೆ ಅನ್ನೋದು ಕೇಳಾಕತ್ತೀನಿ. ಗಂಡಗ ಒಬ್ಬಕ್ಕೆ ಏನ್ ಮಾಡಿದ್ಲು, ನನಗೆ ಒಟ್ಟ ಬಂಗಾರ ಕೊಡಿಸ್ಬೇಕಂದ್ರೆ ಕೊಡಿಸ್ಬೇಕು, ನನಗೆ ಒಟ್ಟ ಬಂಗಾರ ಬೇಕು, ನನ್ನ ಬರ್ತಡೇ ಅದ ನಾಳೆ, ನನ್ನ ಬರ್ತಡೇಕ್ ನೀ ಬಂಗಾರ ಗಿಫ್ಟ್ ಮಾಡ್ಬೇಕಂತ ತಿಳ್ಕೊಂಡ ಗಂಡಗೆ ಹೇಳಿದ್ಲು. ಅವಾಗ ಗಂಡ ಏನ್ ಮಾಡೋದು, ಭಾಳ ಹೆಂಡತಿ ಕಾಟಕ್ಕೆ ಕಿರಿಕಿರಿಗೆ ಏನ್ ಮಾಡಿದ್ನಂದ್ರ ಒಂದು ತೊಲಿ ಬಂಗಾರ ಚೈನಾ ಕೊಳ್ಳಿಗೆ ಮಾಡಿಸಿ ಗಿಫ್ಟ್ ಕೊಟ್ಟ. ಕೊಟ್ಟ ಮ್ಯಾಗ ರಾತ್ರಿ ಎಷ್ಟೊತ್ತಿಗೆ ಹಾಕಿದ್ನಂತಂದ್ರ ರಾತ್ರಿ 9 ಗಂಟೆ ಆಗಿತ್ತು. 9 ಗಂಟೆಕ ಗಂಡ ಏನತ್ತಂದ ಬಂಗಾರ ಚೈನಾ ಹಾಕಿದ. ಆ ಚೈನಾ ತಗೊಂಡ್ ಏನ್ ಮಾಡಿಲ್ಲ ಅಂದ್ರ ಕೊಳ್ಳಾಗ ಹಾಕೊಂಡ್ ರಾತ್ರಿ 10 ಆಗೈತಿ, ಎಲ್ಲರೂ ಮಲ್ಕೊಂಡ್ರ, ಇಡೀ ಓಣಿ ಓಣಿ ಅಡ್ಡಾಡಕತ್ಲಕ್ಕಿ. ಎದಕ್ಕ? ಇವ್ರ ಹೆಣ್ಮಕ್ಳ ಸೀರಿ ತರಲ್ಯಾಕ ಇನ್ನೊಬ್ಬರಿಗೆ ತೋರ್ಸೋ ಮಟನು ಸಮಾಧಾನ ಇರಂಗಿಲ್ಲ. ಮತ್ತ ಅವ್ರು ಚಲೋ ಅನ್ಬೇಕ, ಮತ್ ಚಲೋ ಐತಿ ಸೀರಿ, ಚಲೋ ಐತಿ ಬಂಗ ಇಲ್ಲ ಅಂದ್ರ ಅವ್ರ ಹಣೆ ಬರನ ಸುದ್ದ ಆಗಂಗಿಲ್ಲ. ಅವಾಗ ಅಕ್ಕಿ ಏನ್ ಮಾಡಿದ್ರು, ರಾತ್ರಿ ಎಲ್ಲ 10 ಗಂಟೆ ಆತು ಅಡ್ಡಾಡಕತ್, ಯಾರೊಬ್ರು ಏನು ಮಿಸುಕಂಗ್ಲಿಲ್ಲ. ಮತ್ತ ಮನಿಗ್ ಬಂದ್ಲ. ಮನಿಗ್ ಬಂದ ಕೇಸಿಂದ ಬೆಳಗ್ಗೆ ಎಲ್ಲ ಅಡ್ಡಾಡಕತ್ಲು, ಯಾರು ಬಟ್ಟಿ ತೊಳ್ಯಾಕ ಹೋದ್ಲು. ಬಟ್ಟಿ ತೊಳ್ಯಾಕ ಅದು ಚೈನಾ ಕಾಣುವಂಗ ಬೇಕ್ ಬತ್ಲೆ ಹೊರಗ್ ಹಾಕೊಂಡು ಬಟ್ಟಿ ತೊಳ್ಯಾಕತ್ಲು. ಅಲ್ಲಿ ಎಲ್ಲರೂ ನೋಡಿದವ್ರು ಯಾರು ಏನು ಅನ್ಲೇ ಇಲ್ಲ. ಮತ್ತ ಮನಿ ಮುಂದ್ ಬಂದ ಕೇಸಿಂದ ಮತ್ತ ಬೇಕ್ ಬತ್ಲೆ ದಿನ ಒಳಗ್ ಬಾಂಡೆ ತಿಕ್ಕೇಕೆ ಅವತ್ತು ಹೊರಗ್ ಬಂದ ಬಾಂಡೆ ತಿಕ್ಕಾಕತ್ಲ. ಎದಕ್ಕ?
ಬಂಗಾರ ಚೈನಾ ತೋರ್ಸಕ. ಅವಾಗೂ ಯಾರು ದಾದಿಗೆ ಹೋಗುವವರು ಬರೋರು ಯಾರು ಏನು ಹೋಗಲೇ ಇಲ್ಲ. ಅವಾಗ ಆಕಿ ತಲಿ ಕೆಟ್ಟ ಏನ್ ಮಾಡಿದ್ಲ ಅಂದ್ರೆ, ಸಾಯಂಕಾಲ 5:30 6 ಗಂಟೆ ಆಗಿತ್ತು. ಊರ್ ಹೊರಗೆ ಹೋಗಿ ಕೇಸಿಂದ ಒಂದು ಗುಡಿಸ್ಲಕ್ ಹೋಗಿ ಬೆಂಕಿ ಹಚ್ಬಿಟ್ಲು. ಬೆಂಕಿ ಹಚ್ಗಳನ್ನ ಎಲ್ಲಾ ಜನ ಓಡಿ ಓಡಿ ಬೆಂಕಿ ಹತ್ತಿದಂತ ಓಡಿ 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 ಎಲ್ಲಾ ಬಂದ ಅದನ್ನ ನೀರ್ ಹಾಕಿ ಆರ್ಸಾಕತ್ತಿದ್ರು. ಅವಾಗ ಆರ್ಸುವಾಗ ಒಂದು ಮುದುಕಿ ಈ ಹೆಣ್ಮಗಳ ಹತ್ರ ಬಂದ್, ಮುದುಕಿ ಬಂದು ಅವಾಗ ಆ ಬೆಂಕಿಗೆ ಪಳ ಪಳ ಹೊಳ್ಯಾಕತ್ತಿತ್ತಂತದು ಕೊಳಗ. ಅವಾಗ ಆ ಮುದುಕಿ ಬಂದ ಅಂತಂತ, ಎಲ್ಲರ ಬಂಗಾರ ತಗೊಂಡು ಎಷ್ಟ್ ಚಂದ ಕಾಣಕತ್ತದಲ್ಲ ಅನ್ಲಂತ. ಅವಾಗ ಮುದುಕಿ, ಅವಾಗ ಈಕೆ ಅನ್ಲಂತ, ಅಲ್ಲ ನೀ ಮೊದ್ಲ ಚಲೋ ಐತೆ ಅಂತ ಮೊದ್ಲ ಹೇಳಿದೆ ಅಂತಂದ್ರ ನಾ ಯಾಕೆ ಗುಡ್ಸ್ಲಕ್ ಬೆಂಕಿ ಹಚ್ತಿದ್ದೆ ಅನ್ಲಕ್ಕಿ. ಅದಕ್ಕೆ ಕೆಟ್ಟ ಮೋಹ ಇರ್ತದೆ, ಯಾವುದು ಕೂಡ ಶಾಶ್ವತವಲ್ಲ. ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತವಲ್ಲ, ಗಳಿಸಿರ್ತಕ್ಕಂಥ ಮಣ್ಣು ಕೂಡ ಶಾಶ್ವತವಲ್ಲ. ಸುಮ್ಮನೆ ನಾವೆಲ್ಲ ಬಡ್ದಾಡಕತ್ತೇವಿ, ಇದು ಶಾಶ್ವತವಾಗಿ ಬರ್ತದ, ಇದು ನಮ್ಮಿಂದ ಬರ್ತದ ಅಂತ ನಾವೆಲ್ಲ ಬಡ್ದಾಡಿ ಸಾಯಕತ್ತೇವಿ. ಇದು ಯಾವುದು ಕೂಡ ನಮ್ಮಿಂದ ಶಾಶ್ವತವಾಗಿ ಬರಂಗಿಲ್ಲ. ಕಟ್ಕೊಂಡಿರ್ತಕ್ಕಂಥ ಹೆಂಡ್ತಿ ಬರಂಗಿಲ್ಲ, ಕಟ್ಕೊಂಡಿರ್ತಕ್ಕಂಥ ಗಂಡನೂ ಸಹಿತ ಯಾರು ಸಹಿತ ಬರಂಗಿಲ್ಲ. ಬಾಳ ಅಂದ್ರ ಬರ್ತಾರ. ನಾವು ಗಳಿಸಿರ್ತಕ್ಕಂಥ ಆಸ್ತಿ ಎಲ್ಲಿಗೆ ಬರ್ತದ ಅಂದ್ರ ನಮ್ಮ ಮನಿ ಮಠ ಹೊಸ್ಲ ದಾಟಿ ಗಳಿಸಿರ್ತಕ್ಕಂಥ ಆಸ್ತಿ ನಮ್ಮ ಜೋಡಿ ಬರಂಗಿಲ್ಲ. ನಾವು ಗಳಿಸಿರ್ತಕ್ಕಂಥ ಸಂಬಂಧಿಕರು ಬಂಧು ಬಳಗ ಏನದಾರಲ್ಲ ಅವರು ಬರ್ತಾರ. ಸತ್ತ ಮೇಲೆ ಎಲ್ಲಿ ಮಠ ಬರ್ತಾರ ಅಂತಂದ್ರ ಕುನಿ ಮಠ ಮಾತ್ರ ಅಷ್ಟ ಬರ್ತಾರ. ಆದ್ರ ನಮ್ಮ ಸತ್ತ ಮೇಲೆ ನಮ್ಮ ಜೊತೆ ಕುನಿ ಒಳಗ ಯಾರು ಸಹಿತ ಬರಂಗಿಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರ, ನಿನ್ನ ಒಡವೆ ಎಂಬುದು ಯಾವ್ದತ್ತಂದ್ರ, ನಿನ್ನ ನಿಜವಾದ ಸಂಪತ್ತು ಯಾವ್ದತ್ತಂದ್ರ, ನೀ ಗಳಿಸಿರ್ತಕ್ಕಂಥ ಬಂಗಾರ ನಿನ್ನ ಸಂಪತ್ತಲ್ಲ, ನೀ ಗಳಿಸಿರ್ತಕ್ಕಂಥ ದುಡ್ಡು ನಿನ್ನ ಸಂಪತ್ತಲ್ಲ, ನೀ ಗಳಿಸಿರ್ತಕ್ಕಂಥ ಆಸ್ತಿ ನಿನ್ನ ಸಂಪತ್ತಲ್ಲ. ನಿಜವಾದ ನಿನ್ನ ಸಂಪತ್ತು ಯಾವ್ದತ್ತಂದ್ರ ಅದು ಜ್ಞಾನವೇ ನಿನ್ನ ನಿಜವಾದ ಸಂಪತ್ತ ತಿಳ್ಕೊಂಡು ಅದನ್ನ ಅಲ್ಲಮ ಪ್ರಭುದೇವರು ಹೇಳ್ತಾರ. ಅದಕ್ಕೆ ನಾವು ಜ್ಞಾನದ ಹಿಂದೆ ಬೆನ್ನತ್ತಬೇಕು. ಜ್ಞಾನ ಅಂದ್ರೆ ಯಾವುದು? ಯಾವುದಕ್ಕೆ ನಿಜವಾದ ಜ್ಞಾನ ಅಂತ ಕರೀತಾರ? ಜ್ಞಾನವನ್ನು ಯಾರು ಗೆದ್ದಾರಲ್ಲ, ಜ್ಞಾನವನ್ನು ಯಾರು ಸಾಧಿಸ್ಯಾರಲ್ಲ, ಈ ಜಗತ್ತಿನೊಳಗವರು ಶಾಶ್ವತವಾಗಿ ಉಳಿದಾರ. 12ನೇ ಶತಮಾನದೊಳಗ ಬಸವಾದಿ ಪ್ರಮಥರು ಜ್ಞಾನವನ್ನು ಗಳಿಸಿದ್ರವರು. ಬಸವಣ್ಣ ಪ್ರಧಾನ ಮಂತ್ರಿ ಇದ್ದ, ಪ್ರಧಾನ ಮಂತ್ರಿ ಇದ್ದ. ಆ ಪ್ರಧಾನ ಮಂತ್ರಿ ಪಟ್ಟವನ್ನು ಬಿಟ್ಟು ಬ್ರಹ್ಮ ಪದವಿಯೇನೊಲ್ಲೆ, ವಿಷ್ಣು ಪದವಿಯೇನೊಲ್ಲೆ, ರುದ್ರ ಪದವಿಯೇನೊಲ್ಲೆ, ಇನ್ಯಾವ ಪದವಿಯೇನೊಲ್ಲೆ, ನಿಮ್ಮ ಶರಣವರ ಪಾದವ ಕರುಣಿಸು ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣನವರು ಹೇಳಿದ್ರು.
ಅಣ್ಣ ಬಸವಣ್ಣನವರು ಎದಕ್ಕೆ ದೊಡ್ಡವರಾದ್ರಂತಂದ್ರ ಅವರು ಇದರಿಂದ ಬೆನ್ನ ಹತ್ತಲಿಲ್ಲ. ಅವ್ರು ಎದರಿಂದ ಬೆನ್ನ ಹತ್ತಿದ್ರು? ಜ್ಞಾನದಿಂದ ಬೆನ್ನ ಹತ್ತಿದ್ರು. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಗೊತ್ತಿರ್ಬೋದು ನಿಮ್ಗೆಲ್ಲ. ಈ ಕಡೆ ಭಾಗದೊಳಗ ದೊಡ್ಡ ಹೆಸರಾದ ಶಿವಯೋಗಿಗಳು. ಅವರು ಆತ್ಮಜ್ಞಾನದಿಂದ ಬೆನ್ನತ್ತಿ ಶಿವಯೋಗಿಗಳಾದ್ರು. ಯಾರ ಶಿವಯೋಗಿಗಳು ತ್ಯಾಗಿಗಳು ನೋಡ್ರಿ, ಅವರು ಬಹಳ ಆಡಂಬರ ಇರಂಗಿಲ್ಲ, ಬಹಳ ಬಂಗಾರ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ, ನಿರಪೇಕ್ಷೆ ಎಲ್ಲವನ್ನು ಬಿಟ್ಟು ಇರ್ತಾರೆ. ಯಾಕೆ ಹಂಗಿರ್ತಾರ ಅಂದ್ರ ಅವರ ನಿಜವಾದ ಜ್ಞಾನವನ್ನು ಅರ್ಥ ಮಾಡ್ಕೊಂಡಿರ್ತಾರ. ಇಲ್ಲಿ ಯಾವುದು ಶಾಶ್ವತವಲ್ಲ, ನಾವು ಗಳಿಸ್ಬೇಕಾಗಿದ್ದೇನಂತಂದ್ರ ಇಷ್ಟಲಿಂಗ ಪೂಜೆ ಮಾಡಿ ಏನು ಶಕ್ತಿ ಗಳಿಸ್ತೇವಲ್ಲ, ಇದು ಒಂದ ಶಾಶ್ವತ ಅಂತ ತಿಳ್ಕೊಂಡ ಎಲ್ಲಾ ಮಹಾತ್ಮರು ಬದುಕಿದ್ರು, ಅವ್ರ ಅದಕ್ಕ ಶಿವಯೋಗಿಗಳಾದ್ರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇನ್ನೇಗ ಸರ್ ಮಾತಾಡುವಾಗ ಹೇಳಿದ್ರು ಉಪನ್ಯಾಸಕರು ಸರ್, ಸಿದ್ದೇಶ್ವರ ಅಪ್ಪಗಳು, ಅವ್ರ ಹೆಸರು ನೀವೆಲ್ಲ ಕೇಳಿರ. ಅವ್ರ ಎಷ್ಟ ಎಷ್ಟ ಸರಳ ಇದ್ರು ಸಿದ್ದೇಶ್ವರಪ್ಪಗಳು. ಅವರು ಲಿಂಗೈಕ್ಯ ಆದಾಗ ಸರಿ ಸುಮಾರು ಎಷ್ಟು ಜನ ಅಲ್ಲಿ ಬಂದಿದ್ರ ಅಂತಂದ್ರ ಸುಮಾರು 20 ಲಕ್ಷ ಜನ ಬಂದು ಅಂತಿಮ ದರ್ಶನ ತಗೊಂಡ್ರಂತ. ಎದಕ್ಕೆ 20 ಲಕ್ಷ ಜನ ಅಲ್ಲಿ ಬಂತು ಅಂತಿಮ ದರ್ಶನ ತಗೊಳಕ? ಅವ್ರು ಬಾಳ ಬಂಗಾರ ಗಳಿಸ್ಯಾರಂತ ಬಂದಿದ್ರೆ, ಬಾಳ ಆಸ್ತಿ ಗಳಿಸಿದ್ರಂತ ಬಂದಿದ್ರೆ ಏನ? ಅಟ್ಟ 20 ಲಕ್ಷಕ್ಕಿಂತ ಅಧಿಕ ಜನ ಅಲ್ಲಿ ಯಾಕೆ ಬಂದಿದ್ರಂದ್ರ ಅವರು ಬಹಳ ಜ್ಞಾನವನ್ನು ಈ ಜಗತ್ತಿಗೆ ಹಂಚಿದ್ರ ಅಂತ ತಿಳ್ಕೊಂಡ ಅಷ್ಟು ಜನ ಬಂದ್ರ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಜ್ಞಾನವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ನಿಜವಾದ ಜ್ಞಾನ ಯಾವ್ದಂತಂದ್ರ, ಇಷ್ಟ ನಿಮ್ಗೆ ಶಾರ್ಟ್ಕಟ್ನ್ಯಾಗ ಒಂದು ಜ್ಞಾನ ಬಗ್ಗೆ ನಿಮ್ಗೆ ಹೇಳ್ಬೇಕಾಗಿತ್ತಂದ್ರ, ಯಾರು ನನಗ್ ಯಾರು ಇಲ್ಲ ಅಂತ ಹಸುದು ಕುಂತಿರ್ತಾರಲ್ಲ, ಬಡವ್ರು ಯಾರು ಹಸುದು ಕುಂತಿರ್ತಾರಲ್ಲ, ಅವ್ರಿಗೆ ಹೋಗಿ ಒಂದು ತುತ್ತ ಅನ್ನ ಕೊಡ್ರಿ, ಅದ ನಿಜವಾದ ಜ್ಞಾನ. ಯಾರು ನೀರಡಿಸಿ ಕುಂತಿರ್ತಾರಲ್ಲ ಅವ್ರಿಗೊಂದು ಗ್ಲಾಸ್ ಹೋಗಿ ನೀರ್ ಕೊಡ್ರಿ, ಅದ ನಿಜವಾದ ಜ್ಞಾನ. ಯಾರು ನಮ್ಮ ಮನಿಕ್ಕಿಂತ ಇನ್ನೊಬ್ಬರ ಮನಿ ಬಹಳ ಚಂದ ಮಗ್ಗಲ್ಕಿನ ಮನಿ ಕಟ್ಟಿರ್ತಾರಲ್ಲ, ಅವ್ರ ಮನಿಗೆ ಹೋಗಿ ಮಾಟ ಮಂತ್ರ ಮಾಡಿಸ್ತಾರೆ, ಅವ್ರಿಗೆ ಹೋಗಿ ಒಂದು ಗಿಫ್ಟ್ ಕೊಟ್ಟು ಕಂಗ್ರಾಚುಲೇಷನ್ ಹೇಳ್ರಿ, ಅದ ನಿಜವಾದ ಜ್ಞಾನ. ಯಾರ ಮಗ್ಗಲ್ಕಿನ ಮನ್ಯಾನವ್ರು ಚಲೋ ಕಾರ್ ತಗೊಂಡಿರ್ತಾರಲ್ಲ, ಅವ್ರ ಕಾರಿಗೆ ಹೋಗಿ ಪಂಚರ್ ಮಾಡೋದು ಬಿಟ್ಟ ಅವ್ರಿಗೆ ಹೋಗಿ ಒಂದು ಪೇಡೆ ತಿನ್ನಿಸಿ ಶುಭವಾಗ್ಲಿ ಅಂತ ಯಾರು ಶುಭ ಹಾರೈಸ್ತಾರಲ್ಲ, ಅದ ನಿಜವಾದ ಜ್ಞಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕೊರಳೊಳಗ ಯಾವಾಗ್ಲೂ ಹಣಿ ಒಳಗ ಏನಿರ್ಬೇಕು? ವಿಭೂತಿ ಹಚ್ಕೋಬೇಕು, ಅದ ನಿಜವಾದ ಜ್ಞಾನ. ನಮ್ಮ ಕೊರಳೊಳಗ ಏನಿರ್ಬೇಕು? ಯಾವಾಗ್ಲೂ ಇಷ್ಟಲಿಂಗ ರುದ್ರಾಕ್ಷಿ ಇರ್ಬೇಕು. ಯಾರ ಕೊಳ್ಳಾಗ ಲಿಂಗ ಅದಾವ ನೋಡೋಮ್ ಕೈ ಹತ್ರಿ. ಇಷ್ಟು ಮಂದಿ ಅಷ್ಟ ಇಲ್ಲಿ.
ನಮ್ ಸರ್ ಅಂತೂ ಕಟ್ಕೊಂಡಿರ್ತಾರ, ಅವ್ರಿಗೆ ಗೊತ್ತಾಯ್ತ. ಅವ್ರ ಹಣಿ ಒಳಗೆ ಇನ್ನೊಂದು ಖುಷಿ ಏನಂತಂದ್ರೆ, ಯಾವಾಗ ಎಂತ ದೊಡ್ಡ ಫಂಕ್ಷನ್ ಆಗಲಿ, ಭಕ್ತಿ ಫಂಕ್ಷನ್ ಆಗಲಿ, ಅವ್ರ ರಾಜಕೀಯ ವೈಯಕ್ತಿಕ ಫಂಕ್ಷನ್ಗಳೇನು ಅಲ್ಲೆಲ್ಲ ಬಹಳ ಗಮನ ಕೊಟ್ಟು ನೋಡ್ತೀನಿ. ಅವ್ರ ಹಣಿ ಒಳಗೆ ಯಾವಾಗ್ಲೂ ಸಹಿತ ವಿಭೂತಿಯನ್ನ ಹಚ್ಕೊಂಡಿರ್ತಾರ ಅಂತಕ್ಕಂಥದ್ದು ಬಹಳ ಖುಷಿ ಅನ್ಸುತ್ತೆ. ಅವರ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಇದು. ಈಗಿನ ಮಕ್ಕಳು ನೀವೆಲ್ಲ ಏನ್ ಸಂಸ್ಕಾರ ಕೊಡಾಕ್ತೀರಿ? ಚಂದ ಮೇಕಪ್ ಮಾಡ್ಕೋ, ಚಂದ ಪೌಡರ್ ಹಚ್ಕೋ, ಫೇರ್ ಅಂಡ್ ಲವ್ಲಿ ಹಚ್ಕೋ. ನಾವ್ ಅರ್ಥ ಮಾಡ್ಕೋರಿ, ನಾವು ಮೇಕಪ್ ಏನ್ ಮಾಡ್ಕೋತೀವಲ್ಲ, ಪೌಡರ್ ಹಚ್ಚಿ ಕೇವಲ 3-4 ತಾಸ ಅಟ್ಟ ಚಂದ ಕಾಣ್ತೀವಿ. ನಾವು ಮೇಕಪ್ ಏನ್ರ ಮಾಡ್ಕೊಂಡ್ರ ನಾವ್ ಕೇವಲ 4 ತಾಸ ಅಟ್ಟ ಚಂದ ಕಾಣ್ತಿರ್ಬೋದು. ನಮ್ಮ ಮನಿ ಒಳಗ್ ಏನಾದ್ರೂ ವಿಭೂತಿಯನ್ನ ಹಚ್ಕೊಂಡ್ರ ನಾವು ಶಾಶ್ವತವಾಗಿ ನಮ್ಮ ಬದುಕು ಚಂದ ಕಾಣ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋರಿ. ಯಾವಾಗ್ಲೂ ಹಣಿ ಒಳಗ ವಿಭೂತಿ ಇರ್ಬೇಕ. ಒಬ್ಬ ಶಿವಯೋಗ ಮಂದಿರದೊಳಗ ವಿಭೂತಿ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಒಬ್ಬ ವಿದೇಶಿ ಪ್ರವಾಸಿಗರೆಲ್ಲ ಅಲ್ಲಿ ಶಿವಯೋಗ ಮಂದಿರಕ್ಕೆ ಬರ್ತಾ ಇರ್ತಾರೆ. ಅಲ್ಲಿ ಒಬ್ಬ ಬಂದ ಕೇಳಿದ, ವಿದೇಶಿಗೆ ಬಂದು ಎಲ್ಲದಕ್ಕೂ ಎಕ್ಸ್ಪೈರಿ ಡೇಟ್ ಅದ, ಎಲ್ಲದಕ್ಕೂ ಎಕ್ಸ್ಪೈರ್ ಅದ, ಈ ವಿಭೂತಿಗೆ ಯಾವಾಗ ಎಕ್ಸ್ಪೈರಿ ಡೇಟ್ ಐತೆ ಅಂತ ತಿಳ್ಕೊಂಡು ವಿದೇಶಿಗೆ ಬಂದು ಆ ವಿಭೂತಿ ಮಾರೋನಿಗೆ ಕೇಳಿದ. ಅವಾಗ ವಿಭೂತಿ ಮಾರೋ ಬಹಳ ಕಿಮ್ಮತ್ತಿನ ಮಾತು ಹೇಳಿದ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವ ಏನ್ ಹೇಳಿದ್ನಂದ್ರ, ಈ ವಿಭೂತಿ ಏನು ತಗೋತಿಯಲ್ಲಪ್ಪ ಕಂದ, ಈ ವಿಭೂತಿಗೆ ಎಕ್ಸ್ಪೈರಿ ಡೇಟ್ ಇಲ್ಲ, ಈ ವಿಭೂತಿ ನಿನ್ನ ಹಣಿ ಒಳಗ ಹಚ್ಕೋ, ನಿನ್ನ ಎಕ್ಸ್ಪೈರಿ ಡೇಟ್ ಮುಂದೆ ಜಾಸ್ತಿ ಹೋಗ್ತದ ಅಂತ ತಿಳ್ಕೊಂಡು ಆ ವಿಭೂತಿ ಮಾರವ ಹೇಳಿದ. ಅದಕ್ಕೆ ನಮ್ಮ ಹಣೆ ಬರವನ್ನು ಬದಲಿಸುವಂತ ಶಕ್ತಿ ಎದರಲ್ಲಿ ಇರ್ತದಂದ್ರ ಆ ವಿಭೂತಿ ಒಳಗಿರ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಯಾವುದಕ್ಕೂ ಏನು ಬಡದಾಡಕ್ ಹೋಗ್ಬ್ಯಾಡ್ರಿ. ನಮ್ಮ ನಿಜವಾದ ಆಸ್ತಿ ಯಾವ್ದತ್ತಂದ್ರ ನಾವು ಗಳಿಸಿರ್ತಕ್ಕಂಥ ಜ್ಞಾನ, ನಮ್ಮ ಕೊರಳಲ್ಲಿ ಇರ್ತಕ್ಕಂಥ ಲಿಂಗ, ರುದ್ರಾಕ್ಷಿ, ಅವೇ ನಮ್ಮ ನಿಜವಾದ ಆಸ್ತಿ ಅಂತಕ್ಕಂಥ. ನಾವು ಸತ್ ಮೇಲೆ ಎಲ್ಲ ತಕ್ಕೋತಾರ, ನಮ್ ಬಂಗಾರ ತಕೋತಾರ, ಎಲ್ಲ ತಕೋತಾರ. ಮೊನ್ನೆ ಒಂದು ನಡೆದಿರ್ತಕ್ಕಂಥ ಘಟನೆ ಹೇಳ್ತಿರ್ತೀನ. ಮೊನ್ನೆ ಸತ್ತ ಮೇಲೆ ಒಂದು ಮುದುಕಿಗೆ ಕುನ್ಯಾಗಿಟ್ಟಾರ. ಕುನ್ಯಾಗಿಟ್ಟಾಗ ಏನ್ ಮಾಡ್ಯಾರ, ಆಕಿನ ಕೈಯಾಗ ಒಂದು ಬಂಗಾರದ ಬಳಿ ಇತ್ತು, ಅದು ಒಟ್ಟ ಬರಾಕತ್ತಿಲ್ಲ, ಅದು ಪಿಟ್ಟ ಆಗ್ಬಿಟ್ಟೈತಿ. ಅದು ಬರ್ಲಾರ್ಕ್ ಏನ್ ಮಾಡಿದ್ರ ಅಂದ್ರ ಕೈ ಕಟ್ ಮಾಡಿ ಆ ಬಂಗಾರ ಬಳಿ ತಕೊಂಡ್ರಂತ. ಇಟ್ಟ ನಶ್ವರ ಅದ ಈ ಜಗತ್ತ, ಏನು ಬಿಡಂಗಿಲ್ಲ. ನಾವು ಸತ್ತ ಮೇಲೆ ಲಾಸ್ಟ್ ಹೇಳ್ತಿರ್ತಾರ ಒಂದ್ ಮಾತು, ಏನು ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ, ಇದ ಲಾಸ್ಟ್, ಇದ ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಅಂತಿರ್ತಾರ. ಈ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಯಾಕೆ ಅಂತಿರ್ತಾರ ಅಂತಂದ್ರ, ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನು ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಅಂತಿರ್ತಾರ. ಇಟ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇಟ್ಟು ನಶ್ವರದ ಈ ಜಗತ್ತ, ಅದಕ್ಕೆ ಯಾವ್ದ್ರಿಂದನೂ ಕೂಡ ಬೆನ್ನ ಹತ್ತಕ್ ಹೋಗ್ಬೇಡ್ರಿ, ಎಲ್ಲ ನಶ್ವರ ಅದ, ಎಲ್ಲ ಬಿಟ್ಟು ಹೋಗುದದ. ಆತ್ಮಜ್ಞಾನ ಏನೈತಲ್ಲ ಅದು ಒಂದು ಶಾಶ್ವತ ಅದ. ಅದರಿಂದ ನಾವೆಲ್ಲರೂ ಕೂಡ ಬೆನ್ನ ಹತ್ತವ್ರು ಆಗ್ಬೇಕು. ಒಂದಿಷ್ಟು ಮಂದಿ ಕೊಳ್ಳಾಗ ಲಿಂಗ ಇಲ್ಲ ಅಂತ ಹೇಳಿದ್ರಿ ನೀವೆಲ್ಲರೂ ಸಹಿತ, ನಾವೆಲ್ಲ ಲಿಂಗ ಕಟ್ಕೋಬೇಕು. ಯಾಕೆ ಕಟ್ಕೋಬೇಕಂದ್ರ ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವೆಲ್ಲ ಇದು ಶಾಶ್ವತ ಮನೆ ಅಂತ ಬಂದೇವಿ. ಇದು ನಮ್ಮ ಶಾಶ್ವತ ಮನೆ ಅಲ್ಲ, ಇದು ನಾವು ಬಾಡಿಗೆದಾರರಾಗಿ ಬಂದೇವಿ. ಇದರ ಮಾಲೀಕ ಯಾರತ್ತಂದ್ರ ಆ ಭಗವಂತ, ಈ ಜಗದ ಮಾಲೀಕ ಆ ಭಗವಂತ ಒಬ್ಬನೇ ಅದನ. ಅದಕ್ಕ ಆ ಭಗವಂತಗ ನಾವು ಒಂದು ಬೇರೆ ಮನಿಗೆ ಹೋದ್ರೆ ಅಂತಂದ್ರ ಮನಿ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲಾ ಬಿಲ್ ಕಟ್ಟಬೇಕ. ನಾವ್ ಈ ಭಗವಂತನ ಮನೆಗೆ ಬಂದೇವಲ್ಲ, ಇಟ್ಟು ಸುಂದರವಾದ ಜಗತ್ತ ಸೃಷ್ಟಿ ಮಾಡ್ಯಾನಲ್ಲ ಭಗವಂತ, ಇಟ್ಟು ಚಂದ ಗಾಳಿ ಕೊಟ್ಟಾನ, ಇಟ್ಟು ಚಂದ ಕುಡಿಯಾಕ ನೀರ್ ಕೊಟ್ಟಾನ, ಉಣ್ಣಾಕ ಅನ್ನ ಕೊಟ್ಟಾನ, ಮಲ್ಕೊಳಕ್ ಜಾಗ ಕೊಟ್ಟಾನ, ಉಸಿರಾಡಕ್ ಗಾಳಿ ಕೊಟ್ಟಾನ, ಎಲ್ಲಾ ಕೊಟ್ಟಾನಲ್ಲ ಭಗವಂತ. ಭಗವಂತ ಬಾಡಿಗೆ ಕಟ್ಟಬೇಕಲ್ಲ, ನಾವು ಬಿಲ್ ಕಟ್ಟಬೇಕಲ್ಲ. ಹೆಂಗ್ ಕಟ್ಟಬೇಕಂತಂದ್ರ ಭಗವಂತಗ ಬಾಡಿಗೆ ಇಟ್ಟ ಸತ್ಯ ಅರ್ಥ ಮಾಡ್ಕೋರಿ. ನಾವೇನ ಕೈ ಒಳಗ ಇಷ್ಟ ಲಿಂಗವನ್ನ ಇಟ್ಕೊಂಡು ಯಾರು ಪ್ರತಿ ದಿವಸ ಈ ಇಷ್ಟಲಿಂಗ ಅಂದ್ರೆ ನಮ್ಮ ತಲೆ ಒಳಗ ಬರ್ತದ, ಇದು ಒಂದು ಜಾತಿಯ ಕುರುಹು, ಒಂದು ಧರ್ಮದ ಕುರುಹು ಅಂದ್ರೆ ಅದು ನಮ್ಮ ಮೂಢನಂಬಿಕೆ. ಒಂದು ಇಷ್ಟಲಿಂಗ ಯಾವ ಜಾತಿಗೆ, ಯಾವ ಧರ್ಮಕ್ಕೆ, ಯಾವ ಲಿಂಗಕ್ಕೂ ಭೇದವಿಲ್ಲ. ಇದು ಹೆಣ್ಣು ಮಕ್ಕಳು ಕಟ್ಟಬಹುದು, ಗಂಡು ಮಕ್ಕಳು ಕಟ್ಟಬಹುದು, ಎಲ್ಲ ಸರ್ವ ಜನಾಂಗದವರು ಸಹಿತ ಲಿಂಗವನ್ನು ಕಟ್ಟಬಹುದು. ನಮ್ಮ ಮೂಢನಂಬಿಕೆ ಇರ್ತದ, ಅದನ್ನೆಲ್ಲ ತೆಗೆದಾಕಿ ಎಲ್ಲಾ ಸಮಾಜದವರು ಏನ್ ಕಟ್ಟಬೇಕು, ಲಿಂಗ ಪೂಜೆ ಮಾಡೋದ್ರ ಮೂಲಕ ಬಾಯಿ ತುಂಬ ನಾಮಸ್ಮರಣೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋದ್ರ ಮೂಲಕ ನಾವೆಲ್ಲ ಏನ್ ಮಾಡ್ಬೇಕಾಗೈತಿ, ಭಗವಂತಗ ಬಾಡಿಗೆ ಕಟ್ಟಬೇಕಾಗೈತಿ ಅಂತಕ್ಕಂಥ ಸತ್ಯ ಅರ್ಥ. ಕಟ್ತಿರಿಲ್ಲ ಭಗವಂತಗ? ಯಾರ ಕಟ್ತಾರ ಅವರು ಸ್ವರ್ಗಕ್ಕೆ ಹೋಗ್ತಾರ, ಯಾರು ಕಟ್ಟಂಗಿಲ್ಲ ಅವರು ಎಲ್ಲಿ ಹೋಗ್ತಾರ? ಹೇಳಲ್ಲ ನೋಡಿ ಅದನ್ನ ನೀವು, ಅದಕ್ಕೆ ಕಟ್ಟಂಗಿಲ್ಲ, ಕಟ್ಟಬೇಕ. ಸ್ವರ್ಗದ ಬಾಗಿಲು ಎಲ್ಲಿ ಹೋದನ್ನ, ಡಣ ಡಣ ಗಂಟೆಯ ಬಾರಿಸಿದ ಅಲ್ಲಿಲ್ಲನ್ನ, ಗಂಗೆಯ ಮುಳಗಿದರಲ್ಲಿಲ್ಲನ್ನ. ನಿಜವಾದ ಸ್ವರ್ಗ ಎಲ್ಲೈತೆ ಅಂತಂದ್ರ ನಿಮ್ಮ ಮನೆ ಒಳಗ ಚಂದ ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕಿ ಕೇಸಿಂದ ಕೊಳ್ಳಾಗ ಲಿಂಗ ಪೂಜೆಯನ್ನ ಕಟ್ಕೊಂಡ ಲಿಂಗ ಪೂಜೆ ಮಾಡಿದ್ರ ನಿಮ್ಮ ಮನೆ ಒಳಗ ಸ್ವರ್ಗ ನಿರ್ಮಾಣ ಆಗ್ತದ ಅಂತಕ್ಕಂತ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ಸ್ವರ್ಗ ನಿಮ್ಮ ಮನೆ ಒಳಗ ನಿರ್ಮಾಣ ಆಗ್ತದ. ಅದರ ಸಂಬಂಧ ಎಲ್ಲರೂ ಸಹಿತ ಲಿಂಗ ಪೂಜೆ ಮಾಡ್ಕೋರಿ. ಯಾರಿಗೆ ಲಿಂಗ ಇಲ್ಲಲ್ಲ ನಮ್ಮ ಓಲೆ ಮಠಕ್ಕೆ ಬರ್ರಿ, ಎಲ್ಲರಿಗೂ ಸಹಿತ 1 ರೂಪಾಯಿ ದೇಣಿಗೆ ಇಲ್ಲಾರ್ದಂಗ ಉಚಿತವಾಗಿ ನಿಮ್ಮೆಲ್ಲರಿಗೂ ಕೂಡ ಲಿಂಗಧಾರಣೆಯನ್ನು ಓಲೆ ಮಠದ ವತಿಯಿಂದ ನಾವು ಮಾಡ್ತೇವೆ.
ಜೋರ್ ಚಪ್ಪಾಳೆ ತಟ್ಬೇಕಿಂತ ಹೋಗ್ ನಮ್ಗೆ. ಅಂದ್ರೆ ಚಪ್ಪಾಳೆ ತಟ್ಟದವ್ರು ಎಲ್ಲರೂ ಲಿಂಗ ಕಟ್ಕೊಳಕ್ ಬರ್ತಾರ ನಾಳೆ. ಸೋಮವಾರಕ್ಕೊಮ್ಮೆ ನಾವು ಬೆಳಗ್ಗೆ ಮಠದೊಳಗ ಉಚಿತವಾಗಿ ಲಿಂಗ ಧಾರಣೆ, ರುದ್ರಾಕ್ಷಿ ಧಾರಣೆ ಕಾರ್ಯಕ್ರಮವನ್ನು ಬೆಳಗ್ಗೆ 7 ಗಂಟೆಗೆ ಇಟ್ಕೊಂಡಿರ್ತೇವೆ. ಯಾರಿಗೆ ಲಿಂಗ ಇಲ್ಲಲ್ಲ ಅವ್ರು ಬರ್ರಿ, ನಿಮ್ಮ ಮಕ್ಕಳಿಗೆ ಕಟ್ಟಿಸ್ರಿ, ಒಳ್ಳೆ ಸಂಸ್ಕಾರವನ್ನು ಬೆಳೆಸ್ರಿ. ಅಂದ್ರ ನಿಮ್ಮ ಮಕ್ಕಳು ಬಹಳ ಎತ್ತರ ಮಟ್ಟದೊಳಗೆ ಬೆಳಿತಾರ. ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಸಂಸ್ಕಾರ ಕೊಡ್ಲಿಕ್ಕಂದ್ರ ಮುಂದೆ ಏನ್ ಮಾಡ್ತಾವ ಅಂದ್ರ, ನೀವು ಮುಂದೆ ಅನಾರೋಗ್ಯದಲ್ಲಿ ಇದ್ದಾಗ ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರ ಕೊಡ್ಲಿಕ್ಕಂದ್ರ ಅವ್ರು ವೈದ್ಯರನ್ನ ಕರ್ಕೊಂಡು ಬರಂಗಿಲ್ಲ, ವಕೀಲರನ್ನ ಕರ್ಕೊಂಡು ಬರುವಂತ ಪರಿಸ್ಥಿತಿ ಬರ್ತದ ಸಂಸ್ಕಾರ ಇರ್ಲಿಕ್ಕೆ. ಇಟ್ಟ ಸತ್ಯ ಅರ್ಥ ಮಾಡ್ಕೋ. ಮಕ್ಕಳಿಗೆ ಸಂಸ್ಕಾರ ಕಳಿಸಿದ್ರ ನಿಮ್ಗೆ ಆರೋಗ್ಯ ತಪ್ಪಿದಾಗ ವೈದ್ಯರನ್ನ ಕರ್ಕೊಂಡ್ ಬರ್ತಾರ. ನೀವು ಏನಾದ್ರೂ ಸಂಸ್ಕಾರ ಕಳಿಸ್ಲಿಕ್ಕಂದ್ರ ಅವ್ರು ಏನ್ ಮಾಡ್ತಾರ, ವಕೀಲರನ್ನ ಕರ್ಕೊಂಡ್ ಬರ್ತಾರ. ಮೊದಲ್ ಏನೋ will paper ಮಾಡಿಸ್ಕೊಳಕ್. ಅದಕ್ಕೆ ಈ ಸತ್ಯ ಅರ್ಥ ಮಾಡ್ಕೊಂಡ್ರು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಈ ಪ್ರಭಾತ ನಗರದವರು ಬಹಳ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಕಾಯಕ ಮಾಡುವಂತ ಜೀವಿಗಳು. ಅದು ನಮ್ಮ ಪ್ರಭಾತ ನಗರದೊಳಗ ಅದಾರ ಅಂತ ಬಹಳ ಅಭಿಮಾನ ಅನಿಸ್ತದ. ನೀವೆಲ್ಲ ಭವ್ಯವಾಗಿ ಬಹಳ ಚಂದ ಸ್ವಾಗತ ಮಾಡಿದ್ರಿ.